ಹಾಯ್ ಹಲೋ ನಮಸ್ಕಾರ, Thanmitha YouTube channel ಸ್ವಾಗತ. ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಊರಿಗೆ ಬಂದಿದ್ದೀನಿ. ಊರಲ್ಲಿ ಏನು ವಿಶೇಷ ಅಂದ್ರೆ ನಮ್ಮ ಪ್ರೆಶಿದು ಮದುವೆ ಇದೆ, ಹಾಗಾಗಿ ಊರಿಗೆ ಬಂದಿದ್ದೀನಿ. ಮದುವೆ ಅಂದರೆ ಕೇಳಬೇಕಾ ಎಷ್ಟು ಕೆಲಸ ಇರುತ್ತೆ ಅಂತ. ತುಂಬ ಅಂದರೆ ತುಂಬಾ ಕೆಲಸ ಇದೆ ಮದುವೆಗೆ. ಫಸ್ಟು ಈಗ ಪೇಂಟಿಂಗ್ ಮಾಡಿಸ್ತಾ ಇದ್ದೀವಿ ಮನೆಗೆ. ಹಾಗಾಗಿ ನಮ್ಮ ಸುರೇಶಣ್ಣ ಅಣ್ಣ ಎಲ್ಲ ಆಲ್ರೆಡಿ ಪೇಂಟಿಂಗ್ ಇಲ್ಲಿ ಮಾಡ್ತಿರ್ಬೋದು. ಇವರು ನಮ್ಮ ಭಾವ ಸುರೇಶಣ್ಣ, ನಮ್ಮ ಅಣ್ಣ ಕೆಲಸ ಮಾಡ್ತಿದ್ದಾರೆ. ನಮ್ಮ ಅತ್ತಿಗೆ ಇಲ್ಲಿ ತಿಂಡಿಗೆ ರೆಡಿ ಮಾಡ್ತಿದ್ದಾರೆ. ಪುಳಿಯೋಗರೆ ಮತ್ತು ನುಗ್ಗೆ ಸೊಪ್ಪಿನ ಬಜ್ಜಿ ಮಾಡ್ತಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಿನ ಬಜ್ಜಿ. ಎಲ್ಲ ಅದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ನುಗ್ಗೆ ಸೊಪ್ಪೆ ಮೇನು ಬೇಕಾಗಿರೋದು ನುಗ್ಗೆ ಸೊಪ್ಪಿನ ಬಜ್ಜಿ ಮಾಡೋಕ್ಕೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನುಗ್ಗೆ ಸೊಪ್ಪಿನ ಬಜ್ಜಿ ಮಾಡೋಕ್ಕೆ ಏನೇನು ಹಾಕಿದ್ದಾರೆ ಅಂದರೆ ನಮ್ಮ ಅತ್ತಿಗೆ ಕಡಲೆ ಹಿಟ್ಟು, ಸ್ವಲ್ಪ ಮೈದಾ, ಸಣ್ಣದಾಗಿ ಹಚ್ಕೊಂಡಿದ್ದು ಈರುಳ್ಳಿ ಮತ್ತು ನುಗ್ಗೆ ಸೊಪ್ಪು ಮೇನು, ಸ್ವಲ್ಪ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಇವತ್ತು ತಿಂಡಿ ಪುಳಿಯೋಗರೆ ಮತ್ತು ನುಗ್ಗೆ ಸೊಪ್ಪಿನ ಬಜ್ಜಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮೂರ್ತಿ ಅಣ್ಣ ಅಣ್ಣ ಕೊಟ್ಟು ಕಳಿಸಿತ್ತು ವಾಟರ್ ಫ್ರೂಟ್ ಆಪಲ್ ಅಂತ. ಇದು ತುಂಬ ಅಂದರೆ ತುಂಬ ರುಚಿಯಾಗಿತ್ತು ಮಾತ್ರ. ತುಂಬ ಅಂದರೆ ಅಣ್ಣ ತುಂಬ ಕೊಟ್ಟು ಕಳಿಸಿತ್ತು ಮೂರ್ತಣ್ಣ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮದ್ದಿದ್ದು ಹಾಲು ಕಂಪ್ಲೀಟ್ ಆಯಿತು. ಈಗ ಹೊರಗಡೆ ಮಾಡ್ತಿದ್ದಾರೆ ನಮ್ಮ ಸುರೇಶಣ್ಣ, ಡಿಸೈನ್ ಮಾಡ್ತಾಯಿದೆ ಇದಕ್ಕೆ. ನಮ್ಮ ಯಜಮಾನ್ರು ಡೋರ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ಇನ್ನೊಂದು ವಾಲಿಗೆ ಡಿಸೈನ್ ಮಾಡೋಕ್ಕೆ ಅಂತ ಈ ಸೈಡು ಹಾಗೆ ಬಿಟ್ಟಿದ್ವಿ. ಈಗ ಇದಕ್ಕೆ ಡಿಸೈನ ಮಾಡ್ತಿದ್ದಾರೆ. ಇದು ನೆಕ್ಸ್ಟ್ ಡೇ ವಿಡಿಯೋ ಫ್ರೆಂಡ್ಸ್. ಇದು ಪಾತ್ರೆ ಕ್ಲೀನಿಂಗ್ ಮಾಡ್ತಿದ್ದಾರೆ ನಮ್ಮ ಅಕ್ಕ, ಇವರು ನಮ್ಮ ಅತ್ತಿಗೆ. ಇದು ನಮ್ಮ ತೋಟದೇ ಬಾಳೆಗೊನೆ, ಇವರು ನಮ್ಮ ಚಿಕ್ಕಮ್ಮ ಆಗಬೇಕು, ಮಂಜಕ್ಕ ಅಂತ ಕರಿತೀವಿ ನಾವು. ನಮ್ಮ ಅಕ್ಕ ನಮ್ಮ ಅತ್ತಿಗೆ ಪಾತ್ರೆಯಲ್ಲಿ ಬ್ಯುಸಿಯಾಗಿ ಹೋಗಿದ್ದಾರೆ ಕ್ಲೀನಿಂಗಲ್ಲಿ. ಫಸ್ಟೇ ಆಲ್ರೆಡಿ ಗೊತ್ತಲ್ಲ ಮದುವೆ ಮನೆ ಅಂದರೆ ಎಷ್ಟು ಕೆಲಸ ಇರುತ್ತೆ ಅಂತ. ತುಂಬ ಅಂದರೆ ತುಂಬ ಪಾತ್ರೆಗಳಿದೆ, ಎಲ್ಲ ಕ್ಲೀನ್ ಮಾಡಿದ್ದಾರೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Bye friends.